ಸಿನಿಮಾ ರಂಗದಲ್ಲಿ ಸತ್ಯಾಂಶಕ್ಕಿಂತ ಗಾಸಿಪ್ಗಳೇ ಜಾಸ್ತಿ. ಮಾರ್ಚ್ ಇಪ್ಪತ್ತೇಳರಂದು ಸಿದ್ಧಾರ್ಥ್ ಹಾಗೂ ಅದಿತಿಗೆ ವಿವಾಹವಾಗಿದೆ ಅಂತ ಏಕಾಏಕಿ ಸುದ್ದಿಯಾಗಿತ್ತು. ಆದ್ರೆ ಅದು ಮದುವೆಯಲ್ಲ, ಎಂಗೇಜ್ಮೆಂಟ್. ತಾವು ಎಂಗೇಜ್ಡ್ ಎಂದು ಅಧಿಕೃತ ಮಾಹಿತಿಯನ್ನ ಸ್ವತಿ ಸ್ವತಃ ಸಿದ್ಧಾರ್ಥ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕಾಲಿವುಡ್ ಹಾಗೂ ಟಾಲಿವುಡ್ನಲ್ಲಿ ಖ್ಯಾತಿ ಪಡೆದಿರುವ ನಟ ಸಿದ್ಧಾರ್ಥ್ ಅವರ ಎಂಗೇಜ್ಮೆಂಟ್ ನಟಿ ಅದಿತಿ ರಾವ್ ಹೈದರಿ ಜೊತೆ ನೆರವೇರಿದೆ. ತೆಲಂಗಾಣದ ಶ್ರೀರಂಗಪುರಂನಲ್ಲಿ ಸಿದ್ಧಾರ್ಥ್ ಹಾಗೂ ಅದಿತಿ ರಾವ್ ಹೈದರಿ ಹೊಸ ಜೀವನ ಆರಂಭಿಸಲು ಸಜ್ಜಾಗಿರೋದು ನಿಜ. ಆದ್ರೆ ಸಿದ್ಧಾರ್ಥ್ ಅದಿತಿ ರಾವ್ ಹೈದರಿ ಅವರ ವಿವಾಹ ಮಹೋತ್ಸವ ಇನ್ನೂ ಆಗಿಲ್ಲ. ಸದ್ಯಕ್ಕೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಮಾರ್ಚ್ ಇಪ್ಪತ್ತೇಳರಂದು ಸಿದ್ಧಾರ್ಥ್ ಹಾಗೂ ಅದಿತಿ ರಾವ್ ಹೈದರಿ ನಿಶ್ಚಿತಾರ್ಥ ನೆರವೇರಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಎಂಗೇಜ್ಮೆಂಟ್ ಉಂಗುರ ಧರಿಸಿರುವ ಅದಿತಿ ರಾವ್ ಹೈದರಿ ಜೊತೆಗಿನ ತಮ್ಮ ಫೋಟೋವನ್ನ ಸಿದ್ಧಾರ್ಥ್ ಹಂಚಿಕೊಂಡು ಅಧಿಕೃತ ಮಾಹಿತಿ ನೀಡಿದ್ದಾರೆ. ಇನ್ನ ಇಬ್ಬರು ಸ್ಟಾರ್ ಸೆಲೆಬ್ರಿಟಿಗಳ ಎಂಗೇಜ್ಮೆಂಟ್ ಅಂದ್ರೆ ತಮಾಷೆನ, ಇದು ಫ್ಯಾನ್ಸ್ಗಳಿಗೆ ಹಬ್ಬ. ರಾಶಿ ಖನ್ನಾ, ಅಪರ್ಣಾ ದಾಸ್, ಖುಷ್ಬು ಸುಂದರ್, ಸಾನ್ವಿ ಸುದೀಪ್, ಸಂಯುಕ್ತ ಹೆಗ್ಡೆ, ದಿಯಾ ಮಿರ್ಜಾ ಮುಂತಾದ ತಾರೆಯರು ಸಿದ್ಧಾರ್ಥ್ ಅದಿತಿ ರಾವ್ ಹೈದರಿಗೆ ವಿಶ್ ಮಾಡಿದ್ದಾರೆ. ಜೊತೆಗೆ ಅಭಿಮಾನಿಗಳ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ. ಇಬ್ಬರು ಡಿವೋರ್ಸಿ, ಇಬ್ಬರಿಗೂ ಇದು ಎರಡನೇ ಮದುವೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತೆಲುಗು ಸಿನಿಮಾ ಮಹಾಸಮುದ್ರಂ ಶೂಟಿಂಗ್ ಸೆಟ್ನಲ್ಲಿ ಇವರಿಬ್ಬರ ನಡುವೆ ಸ್ನೇಹ ಬೆಳೆದು ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ.